ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ನೀವು ಈ ಜಿಲ್ಲೆಯಲ್ಲಿ ಏನಂತ ಓಟ್ ಕೇಳಿದ್ರಿ? ನಾನು ಈ ಜಿಲ್ಲೆ ಮಗ, ಈ ಜಿಲ್ಲೆ ಅಭಿವೃದ್ಧಿ ಮಾಡಬೇಕು, ಈ ಜಿಲ್ಲೆ ರೈತರಿಗೆ ಅಭಿವೃದ್ಧಿ ಮಾಡಬೇಕು, ಈ ಜಿಲ್ಲೆಗೆ ಮೇಕೆದಾಟು ಮಾಡಬೇಕು, ಈ ಜಿಲ್ಲೆಗೆ ನಾನು ರೈತರನ್ನ ಬದುಕಿಸ್ಬೇಕು ಅಂತ ಹೇಳಿ ಪೆನ್ನು ಪೇಪರ್ನ ಕೇಳಿದರು. ಇವತ್ತು ನೀವು ಬೆಂಗಳೂರಿನಲ್ಲಿ ನಿಮ್ಮ ಮಹಲಲ್ಲಿ ಕುತ್ಕೊಂಡು ರೈತರಿಗೆ ವಿಷ ಕೊಡಕ್ಕೆ ಹೊಟ್ಟಿದ್ದೀರಲ್ಲ, ಸರಿನಾ ಇದು? ನಿಮ್ನ ಯಾರು ಹೇಳೋರು ಕೇಳೋರು ಯಾರು ಇಲ್ಲ ಅನ್ಕೊಂಡ್ಬಿಟ್ಟಿದ್ದೀರಾ? ಹೇಳೋರು ಕೇಳೋರು ಯಾರು ಇಲ್ಲ ಅನ್ಕೊಂಡ್ಬಿಟ್ಟಿದ್ದೀರಾ ಸ್ವಾಮಿ? ನನಗೇನು ಗೊತ್ತಿಲ್ಲ, ಎಲ್ಲ ಕುಮಾರಸ್ವಾಮಿ ಅವ್ರ ಕಾಲದಲ್ಲಿ ಆಗಿದ್ದು ಅಂತೇಳಿ ಬಳಾನ್ ಬಿಡ್ತೀರಾ? ಬನ್ನಿ, ನಿಮ್ಗೇನು ಗೊತ್ತಿಲ್ಲ ಈ ಯೋಜನೆ ಬಗ್ಗೆ. ಹತ್ತು ಸಾವಿರ ಎಕರೆ ನೋಟಿಫಿಕೇಶನ್ ಕುಮಾರಸ್ವಾಮಿ ಅವರು ಮಾಡಿದ್ರು. ಕುಮಾರಸ್ವಾಮಿ ಅವರ ಕಾಲದಲ್ಲಿ ಎರಡ್ ಸಾವಿರದ ಆರರಲ್ಲಿ ಅಂತ ಹೇಳಿದ್ರೆ ಒಂದೇ ಒಂದು ನೋಟಿಫಿಕೇಶನ್ ತೋರಿಸಿ, ತಾಕತ್ತಿದ್ಯಾ ನಿಮ್ಗೆ? ಎರಡ್ ಎರಡ್ ಸಾವಿರದ ಆರರಲ್ಲಿ ಕುಮಾರಸ್ವಾಮಿ ಅವರು ಬಿಜೆಪಿಯವರ ನಾಯಕರುಗಳು ಎಲ್ಲ ಸೇರಿ ಸರ್ಕಾರ ಮಾಡಿದ್ರಲ್ಲ, ಅವತ್ತು ಐದು ಟೌನ್ಶಿಪ್ ಮಾಡ್ಬೇಕು ಅಂತ ಆಲೋಚನೆ ಮಾಡಿದ್ರು. ಇದೇ ಬೈರಮಂಗಲ ಭಾಗದ ರೈತರುಗಳು ಅವತ್ತು ಕುಮಾರಣ್ಣವ್ರನ್ನ ಭೇಟಿ ಮಾಡಿ, ಇಲ್ಲ ನಾವು ಈ ಯೋಜನೆ ನಿಲ್ಲಿಸ್ಬೇಕು, ನಾವು ಭೂಮಿ ಕೊಡಲ್ಲ ಅಂದಾಗ ಕುಮಾರಣ್ಣ ಸುಮ್ಮನೆ ಆಗ್ಲಿಲ್ವಾ? ಕುಮಾರಣ್ಣ ಇದನ್ನ ಕೈ ಬಿಡ್ಲಿಲ್ವಾ? ಸುಮ್ನೆ ಸುಮ್ನೆ ಕುಮಾರಣ್ಣ ಹೆಸರು ಹೇಳ್ತೀರಾ? ಮಿಸ್ಟರ್ ಬಾಲಕೃಷ್ಣ ಅವರೇ, ಅವತ್ತು ನೀವು ಕುಮಾರಣ್ಣವ್ರ ಜೊತೆನೆ ಇದ್ರಲ್ಲ ಸ್ವಾಮಿ, ಬನ್ನಿ ಬೈರ್ಮಂಗಲದಲ್ಲಿ ಸಭೆ ಮಾಡಿ ಹಾಕ್ಸಿ ಶಾಮಿಯಾನ, ನಮ್ ರೈತರು ರೈತರು ಹೆಣ್ಮಕ್ಳೆಲ್ಲ ಬರ್ತಾರೆ, ಭೂಮಿ ಕೊಡ್ತೀರಾ ಇಲ್ವಾ ಅಂತ ಕೇಳಿ. ಅವತ್ತು ನಿಮ್ ಹುಟ್ಟದಬ್ಬ ಮಾಡೋನಲ್ಲಿ ಕೇಕ್ ತಂದು, ದೊಡ್ಡ ಕೇಕ್ ತಂದು ಕತ್ತರಿಸಿ ಸನ ನಿಮ್ ಕೈಲಿ. ಹುಟ್ಟದಬ್ಬ ಇನ್ನೊಂದ್ಸರಿ ಮಾಡ್ಬೇಕಲ್ಲ ಅವ್ರಿಗೆ, ಮಾಡ್ತೀರಾ ಇಲ್ವಾ? ನೀವು ಈ ಹೋರಾಟನ ಕುಮಾರಸ್ವಾಮಿ ಅವ್ರ ಮೇಲೋ ಯಡಿಯೂರಪ್ಪನವ್ರ ಮೇಲೋ ಗೂಬೆ ಕುಣ್ಸಕ್ಕೆ ಹೊಟ್ಟಿರ್ತಕ್ಕಂಥ ಈ ಕಾಂಗ್ರೆಸ್ ನಾಯಕರುಗಳು ನಿಮಗೆ ನಾಚಿಕೆ ಆಗ್ಬೇಕು. ನೀವು ಈ ಜಿಲ್ಲೆನಲ್ಲಿ ಗ್ರೇಟರ್ ಬೆಂಗಳೂರು ಅನ್ನೋ ಪ್ರಾಧಿಕಾರ ನೀವು ಮಾಡಿದ್ರ? ನೀವು ಹೆಸರು ಚೇಂಜ್ ಮಾಡಿದ್ರಿ, ನಾವು ಮಾಡಿದ್ದದು. ಈ ಪ್ರಾಧಿಕಾರ ಮಾಡಿದವ್ರು ನಾವು. ಈ ಪ್ರಾಧಿಕಾರದ ಹೆಸರಿನಲ್ಲಿ ಎರಡು ವರ್ಷದಿಂದ ಸಂಚು ಮಾಡ್ತಿದ್ದೀರಲ್ಲ, ಇಲ್ಲಿ ಹತ್ತು ಸಾವಿರ ಎಕರೆ ಜಮೀನು ಹೊಡಿಬೇಕು ಅಂತೇಳಿ ಎರಡು ವರ್ಷದಿಂದ ನೀವು ಸಂಚು ಮಾಡ್ತಿದ್ದೀರಲ್ಲ, ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂತೇಳಿ ಕಳ್ಳಬೇಕು ಆಟ ಆಡ್ತಾ ಇದ್ದೀರಾ? ಬನ್ನಿ, ನಿಮ್ ತಾಕತ್ತಿದ್ರೆ, ನಿಮ್ಗೆ ಏನಾದ್ರೂ ರೈತರನ್ನ ಉಳಿಸ್ಬೇಕು, ರೈತರ ಮಕ್ಕಳು ನಾವು ಅಂತ ಹೇಳ ಒಂದು ಸ್ವಾಭಿಮಾನ ಇದ್ರೆ ಬೈರಮಂಗಲ ಸರ್ಕಲ್ ಬನ್ನಿ ನೀವು. ನಾವು ದಾಖಲೆ ಸಮೇತ ಬರ್ತೀವಿ. ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಅಶೋಕಣ್ಣವ್ರನ್ನ, ಡಾಕ್ಟರ್ನ, ಅಶ್ವತ್ಥ ನಾರಾಯಣವ್ರನ್ನ, ಯಡಿಯೂರಪ್ಪನವ್ರನ್ನ, ಕುಮಾರಸ್ವಾಮಿ ಅವರೆಲ್ಲ ಕರ್ಕೊಂಡ್ ಬರ್ತೀವಿ ನಾವು. ದಿನಾಂಕ ನಿಗದಿ ಮಾಡಿ. ಕುಮಾರಸ್ವಾಮಿ ಅವ್ರ ಕಾಲದಲ್ಲಿ ತಪ್ಪಾಯ್ತಾ, ಯಡಿಯೂರಪ್ಪನವ್ರ ಕಾಲದಲ್ಲಿ ತಪ್ಪಾಯ್ತಾ, ಅಥವಾ ನೀವು ತಪ್ಪು ಮಾಡ್ತಾ ಇದ್ದೀರಾ? ಚರ್ಚೆ ಮಾಡೋಣ ಬನ್ನಿ. ಏನು ನಮ್ಗೆ ಗೊತ್ತಿಲ್ಲ ಅಂತೇಳಿ ನಾಲ್ಕು ಗೋಡೆ ಮಧ್ಯದಲ್ಲಿ ನೀವು ಅದು ಎರಡ್ ಸಾವಿರದ ಹದಿಮೂರರ ಲ್ಯಾಂಡ್ ಅಕ್ವಿಸಿಷನ್ ಆಕ್ಟ್ ನ ಗಾಳಿಗೆ ತೂರಿ ನೀವು ಕೂಡ ಆಕ್ಟ್ ಅಲ್ಲಿ, ಕರ್ನಾಟಕ ಅರ್ಬನ್ ಡೆವಲಪ್ಮೆಂಟ್ ಆಕ್ಟ್ ಅಲ್ಲಿ ನೀವು ನೋಟಿಸ್ ಕೊಡ್ತೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ವೇನ್ರಿ? ರೈತರನ್ನ ಉಳಿಸ್ತೀರೇನ್ರಿ? ರೈತರನ್ನ ಬದುಕಿಸೋಂತ ಭಾಷಣ ಮಾಡ್ತೀರಾ ನೀವು? ಸರ್ಕಾರ ಮಾಡ್ತಾ ಇದ್ದೀರಾ ನೀವು? ಬನ್ನಿ ನೀವು ಬಂದು ಒಬ್ಬ ರೈತನ ಯಾರಾದ್ರೂ ಅದು ಅಭಿಪ್ರಾಯ ಕೇಳಿದ್ದೀರಾ? ಅವ್ರ ಯಾರೋ ಗ್ರೇಟರ್ ಬೆಂಗಳೂರು ಅಧ್ಯಕ್ಷರು ಒಂದ್ ಕಡೆ, ಮಾಜಿ ಎಂ ಪಿ ಒಂದ್ ಕಡೆ, ಏ ಮಾಡತ್ತಿತ್ತೀನಿ ಬಿಡ, ಅದೇನ್ ಮಾಡ್ಕೋತಾರ ಮಾಡ್ಕೊಳ್ಳಿ, ಯಾವ ಹೋರಾಟ ನಾನೆಲ್ಲ ನೋಡಿದೀನಿ ಅಂತೀರಿ. ನಿಮ್ಗೆ ಅಧಿಕಾರ ಇದೆ ಸ್ವಾಮಿ, ನೀವೇನ್ ಬೇಕಾದ್ರೂ ಮಾಡ್ಬೋದು. ಅದೇ ಮಾಡಿ ಸಾತ್ನೂರಲ್ಲಿ ಇದೇ ಟೌನ್ಶಿಪ್, ಐದನೇ ಟೌನ್ಶಿಪ್ ಸಾತ್ನೂರಲ್ಲಿ ಇತ್ತಲ್ಲ, ಸಾತ್ನೂರಲ್ಲಿ ನೀವು ತಾಕತ್ತಿನ ನೋಟಿಫಿಕೇಶನ್ ಮಾಡಿಸಿ, ಪ್ರಿಲಿಮಿನರಿ ನೋಟಿಫಿಕೇಶನ್ ಮಾಡಿಸಿ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ಸನ್ಮಾನ್ಯ ಡಿ ಕೆ ಸುರೇಶ್ ಅವರೇ, ಮಾಡಿಸ್ರಿ ನೋಡೋಣ. ಅವ್ರು ಮಾತ್ರ ರೈತರು ಕನಕಪುರದಲ್ಲಿ ಭಾಷಣ ಮಾಡ್ತೀರಿ, ಅಯ್ಯೋ ನಮ್ಮ ಅವಧಿನಲ್ಲಿ ಭೂಮಿಗೆ ಚಿನ್ನದ ಬೆಲೆ ಬಂದ್ಬಿಟ್ಟಿದೆ, ಯಾರು ಭೂಮಿ ಕಳ್ಕೊಬೇಡಿ ಅಂತ. ಇಲ್ಲಿ ಯಾರು ಕಳ್ಕೊಳ್ತಾ ಇರೋದು? ಹತ್ತು ಸಾವಿರ ಎಕರೆಲಿ ಇಲ್ಲಿ ಜೀವನ ಮಾಡ್ತಾ ಇರೋರು ಯಾರು? ರೈತರಲ್ವಾ? ರೇಷ್ಮೆ ಬೆಳೀತಾವ್ರು ನಮ್ಮ ರೈತರು, ಹಾಲು ಉತ್ಪಾದನೆ ಮಾಡ್ತಿದ್ದಾರೆ, ಹಣ್ಣು ತರಕಾರಿ ಬೆಳೀತಿದ್ದಾರೆ. ಆ ಬೆಂಗಳೂರಿಗೆ ಎಲ್ಲ ಏನೇನ್ ಬೇಕು, ಕೋಳಿ, ಕುರಿ, ಮೇಕೆ, ಹಾಲು, ಹಣ್ಣು, ಹಂಪ್ಲು, ಬೆಂಗಳೂರಿಗೆ ಏನ್ ಬೇಕೋ ಎಲ್ಲ ಕೊಡ್ತಿದ್ದಾರೆ ಈ ರೈ- ಈ ಭಾಗದ ರೈತರು. ನೀವು ಬೆಂಗಳೂರಿನವರು ಸೈಟ್ ತಗೋತಾರೆ ಅಂತ ಹೇಳಿ ಆ ಚೋಳನ್ ಅಂತ ಹೇಳಿ ಕಮಿಷನರ್ನ ಇಟ್ಕೊಂಡು, ಓ ಅವರು ಎ ಸಿ ರೂಮಲ್ಲಿ ಕುತ್ಕೊಂಡು ನಾನೇನಿಲ್ಲಿ ಇದನ್ ಕಟ್ಬಿಡ್ತೀನಿ, ಪ್ರಪಂಚನೇ ಈ ಕಡೆ ತಿರುಗಿ ನೋಡುವಂಗ್ ಮಾಡ್ಬಿಡ್ತೀನಿ ಅಂತ ಹೋದವ್ರಿಗೆಲ್ಲ ಭಾಷಣ ಬಿಡ್ತಾರಂತೆ. ಸನ್ಮಾನ್ಯ ಚೋಳನ್ನವರೇ, ನೀವು B R B M R D commissioner ಆಗಿರ್ಬೋದು, ಬಂದೊಂದ್ಸರಿ ರೈತರ ಬದುಕು ನೋಡಿದೀರಾ? ಬದುಕು ನೋಡಿದೀರಾ ನೀವು?
ಅವತ್ತು ಕುಮಾರಣ್ಣವರು B M R D commissioner ಏನ್ ಹೇಳಿದ್ರು? ಯಾವನೇ ಒಬ್ಬ ಹತ್ತು ಸಾವಿರ ಎಕರೆ ತಗೊಳ್ಳೋ ತಾಕತ್ತಿದ್ರೆ ಬರ್ಲಿ ಅಂತ ಆಫರ್ ಮಾಡಿದ್ರು. ಅವತ್ತು ಡಿ ಎಲ್ ಎಫ್ ಅನ್ನೋ ಒಂದು ಕಂಪ್ನಿ ಬಂದಿತ್ತು ಡೆಲ್ಲಿಯಿಂದ. ನಾನೂರು ಕೋಟಿ ಅವತ್ತು ಅಶೋಕಣ್ಣ ದುಡ್ಡು ಕಟ್ಟಿದ್ರು ಡಿ ಎಲ್ ಎಫ್ ಕಂಪ್ನಿ. ಕುಮಾರಣ್ಣ ಸರ್ಕಾರವಾಯ್ತು, ಯಡಿಯೂರಪ್ಪನವ್ರು ಬಂದ್ರು. ಯಡಿಯೂರಪ್ಪನವರು ನಾವು ರೈತರ ವಿರೋಧ ಮಾಡಂಗಿಲ್ಲ ಅಂತ ಹೇಳಿ ಅವತ್ತು ರಿಜೆಕ್ಟ್ ಮಾಡಿದ್ರು. ಅವ್ನು ದುಡ್ಡು ತಗೊಂಡು ಹೋದ. ನಿಮ್ಮ ಹತ್ರ ಯಾವ್ದನ್ನ ಕಂಪ್ನಿ ಬಂದಿದ್ಯಾ? ನಾನೂರು ಕೋಟಿ ಅಲ್ಲ ರೀ, ಬರೇ ನಾಲ್ಕು ಕೋಟಿ ದುಡ್ಡನ್ನ ನಾವು ಡೆಪಾಸಿಟ್ ಮಾಡ್ತೀವಿ, ನಮ್ ಭೂಮಿ ಕೊಡ್ತೀವಿ ಅಂತ ಯಾವ್ದಾದ್ರು ಒಂದು ಕಂಪ್ನಿ ಬಂದಿದ್ರೆ ನೀವು ಚೋಳಣ್ಣವ್ರು ಹೇಳ್ರಿ, ಇಲ್ಲ ಎಲ್ಲಾರ್ಗು ಆಫರ್ ಮಾಡ್ತೀವಿ, ರೈತರ ಭೂಮಿನೆಲ್ಲ ಖರೀದಿ ಮಾಡ್ಬಿಟ್ಟು ಆಮೇಲೆ ಆಫರ್ ಮಾಡ್ತೀವಿ ಅಂತೀರಾ? ನಿಮ್ ಬಿ ಎ ಮಾಡಿದ್ ಎಷ್ಟು ದುಡ್ಡಿದೆ ನಿಮ್ಮ ಹತ್ರ? ನಮ್ಮ ರೈತರ ಭೂಮಿ ಹತ್ತು ಎಕರೆ ತಗೊಳಕ್ಕೆ ನಿಮ್ಗೆ ನಿಮ್ಮ ಹತ್ರ ದುಡ್ಡಿದ್ರೆ ತೋರ್ಸ್ರಿ, ಬ್ಯಾಂಕ್ ಬ್ಯಾಲೆನ್ಸ್ ತೋರ್ಸ್ರಿ. ನಿಮ್ ಬಿ ಎಂ ಆರ್ ಡಿನಲ್ಲಿ ಹತ್ತು ಎಕರೆ, ಬರೇ ಹತ್ತು ಎಕರೆ ತಗೊಳಕ್ಕೆ ನಿಮ್ಗೆ ನಿಮ್ಗೆ ನಿಮ್ ಇಲಾಖೆಯಲ್ಲಿ ದುಡ್ಡಿದ್ರೆ ನಾವು ನಿಮ್ಗೆ ಶರಣರಾಗಿ ಹೋಗ್ಬಿಡ್ತೀವಿ. ನಾನು ಕೇಳಿದ್ರೆ ಎಲ್ಲಾ ಸಿಸ್ಟರ್ ಕನ್ಸರ್ನ್ ಅವರು, ಆನೇಕಲ್ ಪ್ರಾಧಿಕಾರ, ಕನಕಪುರ ಪ್ರಾಧಿಕಾರ, ಮಾಗಡಿ ಪ್ರಾಧಿಕಾರ, ನೆಲಮಂಗಲ ಪ್ರಾಧಿಕಾರ, ದೇವನಹಳ್ಳಿ ಪ್ರಾಧಿಕಾರ, ರಾಮನಗರ, ಚನ್ನಪಟ್ಟಣ ಎಲ್ಲಾ ಪ್ರಾಧಿಕಾರಗಳಲ್ಲೂ ದುಡ್ಡೈತೆ, ಅದನ್ನೆಲ್ಲ ಕ್ರೋಢೀಕರಿಸಿ ಮೂವ್ಮೆಂಟ್ ಮಾಡ್ತೀನಿ ಅಂತ ಹೇಳ್ತೀರಿ. ನಾಚಿಕೆ ಆಗಲ್ವಾ ನಿಮ್ಗೆ? ಹತ್ತು ಸಾವಿರ ಎಕರೆಯಲ್ಲಿ ಇಡೀ ಯಾವ್ದಾದ್ರು ದೇಶದಲ್ಲಿ ಯಾವ್ದಾದ್ರು ಒಂದು ಕಡೆ ನೀವು ಹತ್ತು ಸಾವಿರ ಎಕರೆ ನೋಟಿಫಿಕೇಶನ್ ಮಾಡ್ಬಿಟ್ಟು ನೀವು ಸರ್ಕಾರ ಸಹಿ ಹಂಚ್ಕೊಂಡಿರೋದು ಯಾವ್ದಾದ್ರು ಒಂದು ಉದಾಹರಣೆ ಕೊಡ್ರಿ, ಒಂದೇ ಒಂದು ಉದಾಹರಣೆ. ಆಮೇಲೆ ನಮ್ಮ ರೈತರನ್ನ ಒಪ್ಪಿಸ್ತೀವಿ. ರೈತರಿಗೆ ಬೆಲೆ ನಿಗದಿ ಮಾಡ್ತೀನಿ, ಸಭೆ ಮಾಡ್ತೀನಿ ಅಂತ ಹೇಳ್ಬಿಟ್ರಂತೆ. ನಮ್ ರಾಮಣ್ಣ ಬಂದು ಹಿಡಿದ್ಬಿಟ್ರು. ಇಲ್ಲ ಅಣ್ಣ, ಹದಿನೇಳನೇ ತಾರೀಕೇನೋ ಡಿ ಸಿ ಕರ್ದ್ಬಿಡ್ತಾರಂತೆ, ಡಿ ಕೆ ಶಿವಕುಮಾರ್ ಹೇಳ್ಬಿಟ್ಟವ್ರಂತೆ, ಅಷ್ಟ್ರೊಳಗಡೆ ನಾವು ಡಿ ಸಿ ಅವ್ರನ್ನ ಭೇಟಿ ಮಾಡ್ಬೇಕು, ನಾವು ನೀವೆಲ್ಲ ಬರ್ಬೇಕು ಅಂತೇಳಿ. ಸನ್ಮಾನ್ಯ ಜಿಲ್ಲಾಧಿಕಾರಿಗಳೇ, ಹಿಂದೆ ಇದ್ದಂತ ಜಿಲ್ಲಾಧಿಕಾರಿಗಳು ಈಗಲ್ಟನ್ ಅಂತ ಒಂದು ಸಂಸ್ಥೆ ಬಿಡದಿನಲ್ಲಿದೆ, ಗೊತ್ತಲ್ಲ ನಿಮ್ಗೆಲ್ಲ ತಾಯ? ಈಗಲ್ಟನ್, ಈಗಲ್ಟನ್ಗೆ ಸರ್ಕಾರಿ ಭೂಮಿ ನಿಮ್ಮ ಹತ್ರ ಇದೆ, ಎಪ್ಪತ್ತೇಳು ಎಕರೆ ಹತ್ತೊಂಬತ್ತು ಗುಂಟೆ ಅಂತೇಳಿ. ಇದೇ ಡಿ ಕೆ ಶಿವಕುಮಾರ್ ಅವರು ಎಷ್ಟು ಪೆನಾಲ್ಟಿ ಹಾಕ್ಸೋರು ಹೇಳಿ? ಒಂಬೈನೂರ ಎಂಬತ್ತೆರಡು ಕೋಟಿ ಪೆನಾಲ್ಟಿ ಹಾಕ್ಸಿದ್ದಾರೆ. ಎಷ್ಟು? ಒಂಬೈನೂರ ಎಂಬತ್ತೆರಡು ಕೋಟಿ. ಎಷ್ಟು ಎಕರೆಗೆ? ಎಪ್ಪತ್ತೇಳು ಎಕರೆಗೆ. ಒಂದ್ ಎಕರೆಗೆ ಎಷ್ಟಾಯ್ತು ಶಿವಕುಮಾರ್ ಅಣ್ಣ? ಎಷ್ಟಾಯ್ತು? ಹನ್ನೆರಡು ಕೋಟಿ ಅರವತ್ತೇಳು ಲಕ್ಷ ಆಯ್ತು ಸರ್ಕಾರಿ ಭೂಮಿಗೆ, ರೈತರ ಭೂಮಿ ಅಲ್ಲ. ಗೋಮಾಳಕ್ಕೆ, ಖರಾಬ್ಗೆ ನಮ್ ರೈತರಿಗೆ ಎಷ್ಟು ಫಿಕ್ಸ್ ಮಾಡ್ತೀರಪ್ಪ? ಎಷ್ಟು ಫಿಕ್ಸ್ ಮಾಡ್ತೀರ್ರಿ? ನಿಮ್ ತಾಕತ್ ಅದೇನ್ರಿ ಹೇಳಕ್ಕೆ ಯಾರಿಗಾದ್ರು? ಎಂ ಎಲ್ ಎಗಳಿಗೆ ಇಲ್ಲಿ ಆಡಳಿತ ಮಾಡಿ ಜಿಲ್ಲಾ ಆಡಳಿತವನ್ನ ಪೊಲೀಸ್ನವ್ರು ಇಟ್ಕೊಂಡು ಅಧಿಕಾರಿಗಳನ್ನ ಇಟ್ಕೊಂಡು ನಾವ್ ಮಾಡ್ತೀವಿ ಅಂತ ಎದುರಿಸ್ತೀರಲ್ಲ, ಏನ್ ಪೊಲೀಸ್ನವ್ರಿಗೆ ಎದುರ್ಕೊಬಿಡ್ತಾರ ನಮ್ ರೈತರು? ನಿಮ್ಮ ಅಧಿಕಾರಿಗಳಿಗೆ ಎದುರ್ಕೊಬಿಡ್ತಾರ? ಬರ್ಲಿ ಅಧಿಕಾರಿ, ಮೂಲೆಯಲ್ಲಿರೋವು ಕಾಲಲ್ಲಿರೋವೆಲ್ಲ ತಗೊಂಡು ಮೋಕ್ಷ ಮಾಡಿ ಕಳ್ಸಕ್ಕೆ ನಮ್ ತಾಯಂದಿರು ರೆಡಿ ಅವ್ರೆ. ಇದೀರಾ ಇಲ್ವಾ? ಗೊತ್ತಾಯ್ತು ತಾನೇ ಮೂಲೆಯಲ್ಲಿರೋವು ಕಾಲಲ್ಲಿರೋವು ಅಂದ್ರೆ ಏನು ಅಂತ? ಬನ್ನಿ, ಸರ್ವೆ ಮಾಡಕ್ ಬರ್ಲಿ ನೋಡೋಣ ರೈತರುಗಳು, ರೈತರುಗಳ ಹತ್ರ. ಇಲ್ಲಿ ನಾಲ್ಕು ಗೋಡೆ ಕಳ್ಳಾಟ ಆಡ್ತೀರ ನೀವು? ಅದ್ ಯಾರೋ ಒಬ್ಬ ಅಧ್ಯಕ್ಷ ನಿಂತ್ಕೊಬಿಟ್ಟು, ಆ ಬರ್ಲಿ ನೋಡೋಣ ನಮ್ ರೈತರುಗಳ ಹತ್ರ. ಇಲ್ಲಿ ಬಂದು.